ಯಾವಾಗ ನಿಮ್ಮ ಪ್ರೀತಿನ ಒಪ್ಕೊಂಡು ಅದಾದ್ಮೇಲೆ ನೀವು ಬೇಡ ಅಂತ ರಿಜೆಕ್ಟ್ ಮಾಡಿ ಹೋಗಿರ್ತಾರೆ, ಸೊ ಅಂತ ವ್ಯಕ್ತಿಗಳನ್ನ ಮತ್ತೆ ಪುನಃ ನಿಮ್ಮ ಲೈಫ್ ಅಲ್ಲಿ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಮೂರು ಟಿಪ್ಸ್ ನ ಶೇರ್ ಮಾಡ್ತೀನಿ ಸ್ನೇಹಿತರೆ. ಸ್ಕಿಪ್ ಮಾಡಬೇಡಿ, ವೆರಿ ಇಂಪಾರ್ಟೆಂಟ್ ಆಗಿದೆ ಅಂಡ್ ನಿಮ್ಗೆ ಗೊತ್ತಿರತಕ್ಕಂಥ ವಿಚಾರ, ಬಟ್ ಇದನ್ನ ನೀವು ಸಿಲ್ಲಿಯಾಗಿ ತಗೊಂಡಿರ್ತೀರಾ. ಓಕೆ, ಇದನ್ನ ನೀವು ಕಂಪ್ಲೀಟ್ ಆಗಿ ಈ ಒಂದು ವಿಚಾರಗಳಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಇಂಪ್ಲಿಮೆಂಟ್ ಮಾಡಿದ್ರೆ 100% ನಿಮ್ಮ ಲವರ್, ನಿಮ್ಮ ಪ್ರೀತಿ ಪಾತ್ರರಾದಂಥವ್ರು ಹಾಗೆ ನಿಮ್ ಜೊತೆಗೆ ಮತ್ತೆ ಮೊದಲಿನ ತರ ಇರುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ಸೊ ಏನು ಅಂತ ನೋಡೋಣ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ ಅಂಡ್ ಲೈಕ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ತಪ್ಪನ್ನು ಒಪ್ಕೊಳ್ಳಿ. ಯಾವ ಲವ್ವರ್ಗೆ ಅಥವಾ ಯಾವ ಫ್ರೆಂಡ್ಗೆ, ನಿಮ್ಮ ಪ್ರೀತಿ ಪಾತ್ರರಿಗೆ ನೀವೇನ್ ಲೈಕ್ ತಪ್ಪು ಮಾಡಿ ನೋವನ್ನ ಮಾಡಿರ್ತೀರಾ, ಅದನ್ನ ಒಪ್ಕೊಳ್ಳಿ, ಸಾರಿ ಕೇಳಿ. ಸಾರಿ ಕೇಳಿದಾಗ ಮಾಡಿರೋದೇ ತಪ್ಪು ಅಂದ್ಮೇಲೆ ಸಾರಿ ಕೇಳೋದ್ರ ನನ್ನ ಪ್ರಕಾರ ಅರ್ಥ ಇದೆ. ಸಾರಿ ಕೇಳೋದ್ರಿಂದ ನೀವೇನು ಕಳ್ಕೊಳ್ಳಲ್ಲ ನನ್ನ ಪ್ರಕಾರ. ಸಾರಿನ ಕೇಳಿಲ್ಲ ಅಂತ ಹೇಳಿದ್ರೆ ನೀವು ತುಂಬಾ ಇಷ್ಟಪಡುವಂತ ವ್ಯಕ್ತಿನ ಕಳ್ಕೊತೀರಾ. ಓಕೆ, ಸಾರಿನ ಕೇಳಿ. ಸಾರಿನ ಕೇಳಿದಾಗ ನಿಮ್ಮಲ್ಲಿ ಬದಲಾವಣೆಗಳಾಗ್ತಿದೆ ಅಂತೇಳಿ ಅವ್ರು ನಂಬ್ತಾರೆ. ಅವ್ರು ಯಾವಾಗ ನಂಬಕ್ ಶುರು ಮಾಡ್ತಾರೆ, ಹಾಗೆ ನಿಮ್ಮ ಹತ್ರ ವಾಲುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ಎಷ್ಟೋ ಜನ ಇದನ್ನ ಅರ್ಥ ಮಾಡ್ಕೊಳ್ಳಲ್ಲ, ನಾನೇ ತಪ್ಪನ್ನ ಸಾರಿ ಕೇಳ್ಬೇಕು ಅಥವಾ ನಾನ್ಯಾಕೆ ತಪ್ಪನ್ನ ಒಪ್ಕೊಬೇಕು. ಸೊ ಈ ತರದೊಂದು ಆಟಿಟ್ಯೂಡ್ ತೋರಿಸ್ತಾರೆ. ಸೊ ಆಟಿಟ್ಯೂಡ್ ತೋರಿಸೋದ್ರಿಂದ ನಿಮ್ಮ ಲವ್ನ, ನಿಮ್ಮ ಪ್ರೀತಿ ಪಾತ್ರರನ್ನ ನೀವೇ ಕಳ್ಕೊತೀರಾ. ಓಕೆ, ಇದು first point. And second point ಏನಂತ ಹೇಳಿದ್ರೆ, ನೀವೇನ್ ಸಂತೋಷವಾಗಿದ್ರಲ್ಲ, ನೀವು ಮತ್ತೆ ನಿಮ್ಮ ಪ್ರೀತಿ ಪಾತ್ರರು, ನಿಮ್ಮ ಲವ್ವರ್, ಆ ದಿನಗಳನ್ನ ನೆನಪು ಮಾಡಿ, ಹೇಗಿದ್ವಿ ನಾವು. ಅಂಡ್ ಶುರು ಮಾಡ್ಬೇಕಾದ್ರೆ ಆ ರಿಲೇಶನ್ಶಿಪ್, ಅದರ ಇಂಟೆನ್ಷನ್, ಏನ್ ಪ್ರಾಮಿಸ್ಗಳನ್ನು ಮಾಡಿದ್ವಿ, ಏನ್ ಫ್ಯೂಚರ್ ಬಗ್ಗೆ ಕನಸನ್ನ ಕಟ್ಟಿದ್ವಿ, ಅದನ್ನ ಒಂದು ಸಲ ಸ್ವಲ್ಪ ರೀಕಾಲ್ ಮಾಡಿ, ರೈಟ್? ಯಾಕಂದ್ರೆ ಮರ್ತಿರ್ತಾರೆ ಕೆಲವೊಂದ್ಸಲ. ಕೋಪದ ಕೈನಲ್ಲಿ ಬುದ್ಧಿ ಕೊಟ್ಟಾಗ ಅಥವಾ ಈಗೋ ಬಂದಾಗ ಅದೆಲ್ಲಾನು ಕೂಡ ದೂರ ಹೋಗಿರುತ್ತೆ. ಹಾಗೆ ನೀವು ನೆನಪು ಮಾಡಿದಾಗ, ಎಸ್ ಹೌದಲ್ಲ, ನಾವು ಆಕ್ಚುಲಿ ಈ ಒಂದು ಫೋಕಸ್ ಇಟ್ಕೊಂಡು ಹೊರಟಿದ್ವಿ, ಅದರ ಮಧ್ಯೆ ಸ್ಮಾಲ್ ಜಗಳಗಳಾಯ್ತು, ಅಗೇನ್ ನಾವು ನಿಮ್ಮನ್ನ ಬಿಟ್ಟು ದೂರ ಹೋಗ್ಬಿಟ್ಟಿದೀವಿ. ಸೊ ಅಗೇನ್ ಇಂಟೆನ್ಷನ್ ಸರಿ ಹೋಗ್ಬೇಕಂತ ಮತ್ತೆ ನಿಮ್ಮ ಹತ್ರ ಬರುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. Okay, this is second point. And third point ನೋಡೋಣ, ಏನಂದ್ರೆ self improvement ಆಗಲಿ. ನಿಮ್ ಲವರ್ ಬಿಟ್ಟು ಹೋದಾಗ, ನಿಮ್ಮ ಪ್ರೀತಿ ಪಾತ್ರಗಳು ನಿಮ್ಮನ್ನು ಬಿಟ್ಟು ಹೋದಾಗ ನಿಮ್ಮಲ್ಲಿ ಸುಮಾರು ಚೇಂಜಸ್ ಆಗ್ಬೇಕು ಸ್ನೇಹಿತರೆ. ಏನೆಲ್ಲ ಚೇಂಜಸ್ ಆಗ್ಬೇಕು ಅಂತ ಹೇಳ್ತಾ ಹೋಗ್ತೀನಿ. ನಿಮ್ಮ ವ್ಯಕ್ತಿತ್ವ ಇದನ್ನ ಚೇಂಜ್ ಮಾಡ್ಕೊಳ್ಳೇಬೇಕು. ಅಂದ್ರೆ ನೋಡಿ, ಅಗೇನ್ ರೀಕನೆಕ್ಟಿವಿಟಿ ಆಗ್ಬೇಕು ಅಂದ್ರೆ ರೀ ಅಟ್ರಾಕ್ಷನ್ ನಿಮ್ಮಲ್ಲಿ ಬಿಲ್ಡ್ ಆಗ್ಬೇಕು. ವ್ಯಕ್ತಿತ್ವ ಅಂತ ಬಂದಾಗ ಅಗೇನ್ ನಾನು ಹೇಳ್ತಾ ಇದ್ದೀನಿ, ಆರೋಗ್ಯ ತುಂಬಾ ಮುಖ್ಯ ಇರತ್ತೆ. ಅದ್ರ ಒಟ್ಟಿಗೆ ನಿಮ್ಮ ಪರ್ಸನಲ್ ಗ್ರೋತ್ ಫಿನಾನ್ಷಿಯಲಿ ಇರ್ಬೋದು ಅಂಡ್ ನಿಮ್ಮ ಲುಕಿಂಗ್ ಏನಿರುತ್ತೆ, dressing sense and body fitness, ಅದು ತುಂಬಾ ಮುಖ್ಯ ಇರುತ್ತೆ. ಅದರೊಟ್ಟಿಗೆ ನಿಮ್ಮ ಬಾಡಿ ಲ್ಯಾಂಗ್ವೇಜ್, ಕಮ್ಯುನಿಕೇಶನ್ ಸ್ಕಿಲ್ಸ್, ನಿಮ್ಮ ಕ್ಯೂಟ್ನೆಸ್, ನಿಮ್ಮ ಒಂದು ಆರಾ, ಓಕೆ, ಅಂಡ್ ಜನಗಳೊಟ್ಟಿಗೆ ನಿಮ್ಮ ನೇಮ್, ಇದು little bit little bit growth ಆಗಬೇಕು. ನಾವು ಯಾವುದೇ ಒಂದು ಬಟ್ಟೆ ಶಾಪ್ಗೆ ಅಥವಾ ತರಕಾರಿ ಶಾಪಿಗೆ ಹೋದ್ರೆ ಚೆನ್ನಾಗಿರೋದನ್ನ ಆಯ್ಕೆ ಮಾಡ್ಕೊಂಡು ತಗೊಂಡ್ಬರ್ತೀವಿ, ರೈಟ್? ಅಂದ್ರೆ ಅಟ್ರಾಕ್ಟ್ ಮಾಡುತ್ತೆ ಚೆನ್ನಾಗಿರೋದು. ಸೊ ನೀವು ಅಗೇನ್ ಅಟ್ರಾಕ್ಟ್ ಮಾಡೋ ತರ ಇದಾಗೆ ಇರಬೇಡಿ. ಪ್ರತಿದಿನ ಬದಲಾಗ್ತಿದ್ದಂಗೆ ನಿಮ್ಮಲ್ಲಿ ವ್ಯಕ್ತಿತ್ವ, ನಿಮ್ಮ ಮಾತು, ರೈಟ್, ಪ್ಲಸ್ ಆಗ್ಬೇಕು ಹೊರತು ಮೈನಸ್ ಆಗ್ಬಾರ್ದು. ನಿಮ್ಮ ನೋಟ, ನಿಮ್ಮ ಹ್ಯಾಂಡ್ಸಮ್, ನಿಮ್ಮ ಬ್ಯೂಟಿ, ಇದೆಲ್ಲ ಬದಲಾವಣೆಗಳಾಗ್ಬೇಕು. ಆಕ್ಚುಲಿ ಈ ಮೂರು ಪಾಯಿಂಟ್ ಏನ್ ಹೇಳಿದೀನಿ ನಾನು, ಇದನ್ನ ಚಾಚು ತಪ್ಪದೆ ಫಾಲೋ ಮಾಡಿ. ನಿಜವಾಗ್ಲೂ ಪ್ರೀತಿ ಇದ್ರೆ again they will connect with you and they will come, they will agree definitely. Chance ನೀವು ಅನ್ಕೊಬಹುದು ವಿಡಿಯೋ ನೋಡಿದ ತಕ್ಷಣ ಮಾತಾಡ್ಬೋದು, ಇಲ್ಲ, 100% ಪ್ರೂವ್ ಅಂತ ನಾನು ಚಾಲೆಂಜ್ ಮಾಡ್ತೀನಿ ನಿಮ್ಗೆ. ಓಕೆ, ಫಸ್ಟ್ ಪಾಯಿಂಟ್ ಅಗೇನ್ ಹೇಳ್ತಿದ್ದೀನಿ, ತಪ್ಪನ್ನು ಒಪ್ಕೊಳ್ಳಿ. ಸೆಕೆಂಡ್ ಪಾಯಿಂಟ್, ಹಳೆ ದಿನಗಳನ್ನು ನೆನಪು ಮಾಡಿ, ಚೆನ್ನಾಗಿ ಇದ್ದಿದ್ ಏನ್ ಚೆನ್ನಾಗಿದ್ರಿ ನೀವು ಆ ದಿನಗಳನ್ನ ನೆನಪು ಮಾಡಿ. ನೆಕ್ಸ್ಟ್ ಬಂದು self improvement ಲಾಟ್ ಆಫ್ ಆಗ್ಲಿ. ಈ ಮೂರೇ ಮೂರು ಸಾಕು. ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗಿ, definitely they will come. Okay, I think video ನೋಡಿದ್ಮೇಲೆ ನಿಮ್ಗೆ ಏನ್ ಅನಿಸ್ತಾ ಇದೆ ಕಮೆಂಟ್ ಸೆಕ್ಷನ್ ನಿಮ್ಗೋಸ್ಕರ ಅದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಸೊ ಟೆಕ್ಸ್ಟ್ ಮಾಡಿ ಇಲ್ಲ ಕಾಲ್ ಮಾಡಿಬಿಟ್ಟು ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಂಡು ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.